ಕೇಸ್ ಅಟೆಂಡ್ ಆಗದ್ರೆ ಕಳ್ಳಾಟ ಆಡ್ಕೊಂಡು ಗೋವಾದಲ್ಲಿ ರಂಗ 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 ಪಬ್ಲಿಕ್ ಟಿವಿ ರಂಗ ನಾನಂತೂ ಮಂಗ ಅಲ್ಲ ನಮ್ಮ ಪಬ್ಲಿಕ್ ಟಿವಿ ರಂಗ ಒಂದು ಡೈಲಾಗ್ ಬಿಟ್ಬಿಟೋನೆ ಏನ್ ಬಿಟ್ಟವನೇ ಗೊತ್ತಾ ಆ ಕೇಸ್ ಅಟೆಂಡ್ ಆಗದ್ರೆ ಕಳ್ಳಾಟ ಆಡ್ಕೊಂಡು ಗೋವಾದಲ್ಲಿ ರಂಗ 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 ಪಬ್ಲಿಕ್ ಟಿವಿ ರಂಗ ನಾನಂತೂ ಮಂಗ ಅಲ್ಲ ಕಳ್ಳಾಟ ಆಡಕ್ಕೆ ಕಳ್ಳಾಟ ಯಾರು ಆಡ್ತಾವ್ರೆ ಅಂತ ನಿನ್ನಂತ ಒಬ್ಬ ಪತ್ರಕರ್ತ ಒಬ್ಬ ಟಿ ವಿ ಚಾನಲ್ ಓನರ್ಗೆ ಗೊತ್ತಿರಬೇಕು ಒಬ್ಬ ಎಕ್ ಸಿ ಎಮ್ ಇನ್ನೂರು ಜನ ಹೊಡೆ ಇನ್ನೂರು ಯಾರದು ಆಂಧ್ರ ಅಲ್ಲ ಇನ್ನೂರು ಆಂಧ್ರ ಫಿಗರ್ಗಳ ಜೊತೆ ಮಲ್ಕೊಂಡ್ರೆ ಅದಕ್ಕೆ ಕಳ್ಳಾಟ ಅಲ್ಲ ನಾನು ನನ್ನ ಗೋವಾದಲ್ಲಿ ಬಿಸ್ನೆಸ್ ಸೆಟಪ್ ಮಾಡಿಕೊಂಡು ನಾನು ಸಾವಿರಾರು ಕೋಟಿ ಸಂಪಾದನೆ ಮಾಡಿಕೊಂಡು ಕರ್ನಾಟಕಕ್ಕೋಕರ್ಸ ಕ್ಯಾಕರಿಸಿ ಭ್ರಷ್ಟ ಉಕ್ಕೊಂಡ್ರೆ ಅದ್ ಕಳ್ಳಾಟನಾ ಅಕಸ್ಮಾತ್ ಅದರಲ್ಲಿ ಏನೋ ಒಂದು ಡೇಟ್ ಮಿಸ್ ಆದರೆ ಏನೋ ಪೊಲೀಸರು ಬಂದರು ಎರಡು ಕಾರಲ್ಲಿ ಕರ್ಕೊಂಡು ಹೋದ್ರು ಹೊಸ ಬಟ್ಟೆ ಕೊಡ್ಸಿದ್ರು ಬೇಲು ಆಯಿತು ವಾಪಸ್ ಬಂದೆ ಸೆಂಟ್ರಲ್ ಇನ್ಯಾವುದ್ರೂ ಆಗಾಗ ರಂಗ ರಂಗ ನಾನು ನೀನು ಪ್ರಕಾರ ನಾನೇನು ನೀನು ನೀನು ಅನ್ಕೊಂಬಿಟ್ಟಿದ್ಯಾ ನಾನು ನೀನಾ ರಿಟರ್ನ್ ಮಾಡಿ ಒಂಚೂರು ನಾನು ನೀನಾ ರಂಗ ಚಿಪ್ ಅಲ್ಲ ಎರಡು ಸಾವಿರ ರೂಪಾಯಿ ನೋಟಲ್ಲಿ ಚಿಪ್ ಇರೋವಂಥ ಚಿಪ್ಪರಂಗಲ್ಲ ನೀನು కళ్ళాట మోదిగోస్కర కళ్ళాటో రంగు నేను బిజినెస్ గోవాదల్లి దీని పబ్లిక్ టి ఇక నీన్ అల్వా ఎలా సత్యనే హతీ రంగ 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 ఐ లవ్ యు రంగ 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 ఐ లవ్ యు రంగ ఎలా మంగ ఏనా కతే కళ్ళాట ఆ గోవ ರಂಗ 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 ಪಬ್ಲಿಕ್ ಟಿವಿ ರಂಗ ನಾನಂತೂ ಮಂಗ ಅಲ್ಲ ನಮ್ಮ ಪಬ್ಲಿಕ್ ಟಿವಿ ರಂಗ ಒಂದು ಡೈಲಾಗ್ ಇಟ್ಬಿಟ್ಟವನೇ ಏನ್ ಬಿಟ್ಟವನೇ ಗೊತ್ತಾ ಆ ಕೇಸ್ ಅಟೆಂಡ್ ಆಗದ ಕಳ್ಳಾಟ ಆಡ್ಕೊಂಡು ಗೋವಾದಲ್ಲಿ ಇದ್ನ ರಂಗ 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 ಪಬ್ಲಿಕ್ ಟಿವಿ ರಂಗ ನಾನಂತೂ ಮಂಗ ಅಲ್ಲ ಕಳ್ಳಾಟ ಆಡಕ್ಕೆ ಕಳ್ಳಾಟ ಯಾರು ಆಡ್ತಾವ್ರೆ ಅಂತ ನಿನ್ನಂತ ಒಬ್ಬ ಪತ್ರಕರ್ತ ಒಬ್ಬ ಟಿವಿ ಚಾನಲ್ ಓನರ್ಗೆ ಗೊತ್ತಿರಬೇಕು ಒಬ್ಬ ಎಕ್ ಸಿ ಎಮ್ ಇನ್ನೂರು ಜನ ಹೊಡೆ ಇನ್ನೂರು ಯಾರದು ಆಂಧ್ರ ಅಲ್ಲ ಇನ್ನೂರು ಆಂಧ್ರ ಫಿಗರ್ಗಳ ಜೊತೆ ಮಲ್ಕಂಡ್ರೆ ಅದು ಕಳ್ಳಾಟ ಅಲ್ಲ ನಾನು ನನ್ನ ಗೋವಾದಲ್ಲಿ ಬಿಸ್ನೆಸ್ ಸೆಟಪ್ ಮಾಡಿಕೊಂಡು ನಾನು ಸಾವಿರಾರು ಕೋಟಿ ಸಂಪಾದನೆ ಮಾಡಿಕೊಂಡು ಕರ್ನಾಟಕಕ್ಕೋಸ್ಕರ ಕ್ಯಾಕರಿಸಿ ಭ್ರಷ್ಟ ಉಕ್ಕೊಂಡ್ರೆ ಅದು ಕಳ್ಳಾಟನಾ ಅಕಸ್ಮಾತ್ ಅದರಲ್ಲಿ ಏನೋ ಒಂದು ಡೇಟ್ ಮಿಸ್ ಆದರೆ ಏನೋ ಪೊಲೀಸರು ಬಂದರು ಎರಡು ಕಾರಲ್ಲಿ ಕರ್ಕೊಂಡು ಹೋದ್ರು ಹೊಸ ಬಟ್ಟೆ ಕೊಡಿಸಿದ್ರು ಬೇಲು ಆಯಿತು ವಾಪಸ್ ಬಂದೆ ಸೆಂಟ್ರಲ್ ಇನ್ಯಾವುದ್ರು ಆಗಾಗ ರಂಗ ರಂಗ ನಾನು ನೀನು ನಿಮ್ಮ ಪ್ರಕಾರ ನಾನೇನು ನೀನು ನೀನು ಅನ್ಕೊಂಬಿಟ್ಟಿದ್ಯಾ ನಾನು ನೀನ ರಿಟರ್ನ್ ಮಾಡಿ ಹೋಗಿರೋ ನಾನು ನೀನ ರಂಗ ಚಿಪ್ ಅಲ್ಲ ಎರಡು ಸಾವಿರ ರೂಪಾಯಿ ನೋಟಲ್ಲಿ ಚಿಪ್ ಇರೋವಂಥ ಚಿಪ್ಪರಂಗಲ್ಲ ನೀನು ನೀನು ನೀನ ಕಳ್ಳಾಟಾಡೋದು ಮೋದಿಗೋಸ್ಕರ ಕಳ್ಳಾಟ ಆಡೋದು ನೀನು ರಂಗ ಆ ಆಮೇಲೆ ನಾನು ಬಿಸ್ನೆಸ್ ನಾನು ಗೋವಾದಲ್ಲಿ ಕಳ್ಳಾಟ ಆಡ್ತೀನಿ ಪಬ್ಲಿಕ್ ಟಿವಿ ಇಟ್ಕೊಂಡು ನೀನ್ ಕಳ್ಳಾಟ ಆಡ್ತಾ ಎಲ್ಲ ಎಲ್ಲಾ ಸತ್ಯನೇ ಇಟ್ಟಿದ್ಯಾ ರಂಗ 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 ಐ ಲವ್ ಯು ರಂಗ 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 ಐ ಲವ್ ಯು ರಂಗ ಎಲ್ಲ ಮಂಗ್ ಕಳ್ಳಾಟ ಆಡ್ಕೊಂಡು ಗೋವಾದಲ್ಲಿ ರಂಗ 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 ಪಬ್ಲಿಕ್ ಟಿವಿ ರಂಗ ನಾನಂತೂ ಮಂಗ ಅಲ್ಲ ನಮ್ಮ ಪಬ್ಲಿಕ್ ಟಿವಿ ರಂಗ ಒಂದು ಡೈಲಾಗ್ ಬಿಟ್ಬಿಟ್ಟವನೇ ಏನ್ ಬಿಟ್ಟವನೇ ಗೊತ್ತಾ ಆ ಕೇಸ್ ಅಟೆಂಡ್ ಆಗದರೆ ಕಳ್ಳಾಟ ಆಡ್ಕೊಂಡು ಗೋವಾದಲ್ಲಿ ಇದ್ನ ರಂಗ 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 ಪಬ್ಲಿಕ್ ಟಿ ವಿ ರಂಗ ನಾನಂತೂ ಮಂಗ ಅಲ್ಲ ಕಳ್ಳಾಟ ಆಡಕ್ಕೆ ಕಳ್ಳಾಟ ಯಾರು ಆಡ್ತಾವ್ರೆ ಅಂತ ನಿನ್ನಂತ ಒಬ್ಬ ಪತ್ರಕರ್ತ ಒಬ್ಬ ಟಿ ವಿ ಚಾನಲ್ ಓನರ್ಗೆ ಗೊತ್ತಿರಬೇಕು ಒಬ್ಬ ಎಕ್ಸ್ ಸಿ ಎಮ್ ಇನ್ನೂರು ಜನ ಹೊಡೆಕಲ್ಲ ಇನ್ನೂರು ಯಾರದು ಆಂಧ್ರ ಅಲ್ಲ ಇನ್ನೂರು ಆಂಧ್ರ ಫಿಗರ್ಗಳ ಜೊತೆ ಮಲ್ಕಂಡ್ರೆ ಅದು ಕಳ್ಳಾಟ ಅಲ್ಲ ನಾನು ನನ್ನ ಗೋವಾದಲ್ಲಿ ಬಿಸ್ನೆಸ್ ಸೆಟ್ ಅಪ್ ಮಾಡಿಕೊಂಡು ನಾನು ಸಾವಿರಾರು ಕೋಟಿ ಸಂಪಾದನೆ ಮಾಡಿಕೊಂಡು ಕರ್ನಾಟಕಕ್ಕೋಕ ಕ್ಯಾಕರಿಸಿ ಭ್ರಷ್ಟ ಉಕ್ಕೊಂಡ್ರೆ ಅದು ಕಳ್ಳಾಟನಾ ಅಕಸ್ಮಾತು ಅದರಲ್ಲಿ ಏನೋ ಒಂದು ಡೇಟ್ ಮಿಸ್ ಆದರೆ ಏನೋ ಪೊಲೀಸರು ಬಂದರು ಎರಡು ಕಾರಲ್ಲಿ ಕರ್ಕೊಂಡು ಹೋದ್ರು ಹೊಸ ಬಟ್ಟೆ ಕೊಡಿಸಿದ್ರು ಬೇಲೂ ಆಯ್ತು ವಾಪಸ್ ಬಂದೆ ಸೆಂಟ್ರಲ್ ಇಂದ್ ಆಗಾಗ ನಂಗ ರಂಗ ನಾನು ನೀನು ನಿನ್ನ ಪ್ರಕಾರ ನಾನೇನು నీన్ అనుకోబీయా నా నేనా రేట్ నా మంచి రంగ చిప్ అలా ఎరడ్ సవర నోట చిప్ ఇవంత చిప్ రంగీన్ నీనా కళ్ళాటో మోదీ గోస్కర కళ్ళాట నీన్ అల్వేనో రంగ ఆమె నెంబన్ బిజినెస్ నోవ దా కళ్ళాట ఆడతీన పబ్లిక్ టి నీ కళ్ళాటల్వా ఎలా సత్యనే హియ రంగ ರಂಗ ರಂಗ ಐ ಲವ್ ಯು ರಂಗ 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 ಐ ಲವ್ ಯು ರಂಗ ಎಲ್ಲಾ ಮಂಗ ಏನಪ್ಪ ನಿಂದೇಸ್ ಗಟಂಡ್ ಆಗ್ದರೆ ಕಳ್ಳಾಟ ಆಡ್ಕೊಂಡು ಗೋವಾದಲ್ಲಿ ರಂಗ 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 ಪಬ್ಲಿಕ್ ಟಿವಿ ರಂಗ ನಾನಂತೂ ಮಂಗ ಅಲ್ಲ ನಮ್ಮ ಪಬ್ಲಿಕ್ ಟಿವಿ ರಂಗ ಒಂದು ಡೈಲಾಗ್ ಬಿಟ್ಬಿಟ್ಟವನೇ ಏನು ಬಿಟ್ಟವನೇ ಗೊತ್ತಾ ಅಹ್ ಕೇಸ್ ಗಟಂಡ್ ಆಗದ್ರೆ ಕಳ್ಳಾಟ ಆಡ್ಕೊಂಡು ಗೋವಾದಲ್ಲಿ ಇದ್ನ ರಂಗ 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 ಪಬ್ಲಿಕ್ ಟಿವಿ ರಂಗ ನಾನಂತೂ ಮಂಗ ಅಲ್ಲ ಕಳ್ಳಾಟ ಆಡಕ್ಕೆ ಕಳ್ಳಾಟ ಆಡ್ತಾವ್ರೆ ಅಂತ ನಿನ್ನಂತ ಒಬ್ಬ ಪತ್ರಕರ್ತ ಒಬ್ಬ ಟಿ ವಿ ಚಾನಲ್ ಓನರ್ ಗೆ ಗೊತ್ತಿರ್ಬೇಕು ಒಬ್ಬ ಎಕ್ಸ್ ಸಿ ಎಂ ಇನ್ನೂರು ಜನ ಆ ಇನ್ನೂರು ಯಾರದು ಆಂಧ್ರ ಅಲ್ಲ ಇನ್ನೂರು ಆಂಧ್ರ ಫಿಗರ್ ಗಳ ಜೊತೆ ಮಲ್ಕೊಂಡ್ರೆ ಅದು ಕಳ್ಳಾಟ ಅಲ್ಲ ನಾನು ನಾನು ಗೋವಾದಲ್ಲಿ ಬಿಸ್ನೆಸ್ ಸೆಟಪ್ ಮಾಡಿಕೊಂಡು ನಾನು ಸಾವಿರಾರು ಕೋಟಿ ಸಂಪಾದನೆ ಮಾಡಿಕೊಂಡು ಕರ್ನಾಟಕಕ್ಕೋಕೋಸ ಕ್ಯಾಕರಿಸಿ ಭ್ರಷ್ಟರನ್ನ ಉಕ್ಕೊಂಡ್ರೆ ಅದು ಕಳ್ಳಾಟನಾ ಅಕಸ್ಮಾತು ಅದರಲ್ಲಿ ಏನೋ ಒಂದು ಡೇಟ್ ಮಿಸ್ ಆದರೆ ಏನೋ ಪೊಲೀಸರು ಬಂದರು ಎರಡು ಕಾರಲ್ಲಿ ಕರ್ಕೊಂಡು ಹೋದ್ರು ಹೊಸ ಬಟ್ಟೆ ಕೊಡಿಸಿದ್ರು ಬೇಲೂ ಆಯಿತು ವಾಪಸ್ ಬಂದೆ ಸೆಂಟ್ರಲ್ ಇಂದ್ಯಾವುದ್ರೂ ಆಗಾಗ ರಂಗ ರಂಗ ನಾನು ನೀನು ಪ್ರಕಾರ ನಾನೇನು ನೀನು ನೀನು ಅನ್ಕೊಂಬಿಟ್ಟಿದೀಯಾ ನಾನು ನೀನಾ ರಿಟರ್ನ್ ಮಾಡೋ ಒಂಚೂರು ನಾನು ನೀನ ರಂಗ ಚಿಪ್ ಅಲ್ಲ ಎರಡು ಸಾವಿರ ರೂಪಾಯಿ ನೋಟಲ್ಲಿ ಚಿಪ್ ಇರುವಂತ ಚಿಪ್ ರಂಗ ಅಲ್ಲ ನೀನು ನೀನ್ ನೀನ ಕಳ್ಳಾಟ ಆಡೋದು ಮೋದಿಗೋಸ್ಕರ ಕಳ್ಳಾಟ ಆಡೋದು ನೀನ್ ಅಲ್ವೇನೋ ರಂಗ ಆಮೇಲೆ ನಾನು ಬಿಸ್ನೆಸ್ ನಾನು ಗೋವಾದಲ್ಲಿ ಕಳ್ಳಾಟ ಆಡ್ತೀನಿ ಪಬ್ಲಿಕ್ ಟಿವಿ ಇಟ್ಕೊಂಡು ನೀನ್ ಕಳ್ಳಾಟ ಆಡ್ತಾ ಇಲ್ವಾ ಎಲ್ಲ ಸತ್ಯನೇ ಹೇಳ್ತಿದ ರಂಗ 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 ಐ ಲವ್ ಯು ರಂಗ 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 ಐ ಲವ್ ಯು ರಂಗ ಎಲ್ಲ ಮಂಗ ಏನಪ್ಪಾ ಕೇಸ್ ಅಟೆಂಡ್ ಆಗ್ದಿರ ಕಳ್ಳಾಟ ಆಡ್ಕೊಂಡು ಗೋವಾದಲ್ಲಿದ್ನಾ ರಂಗ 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 ಪಬ್ಲಿಕ್ ಟಿವಿ ರಂಗ ನಾನಂತೂ ಮಂಗ ಅಲ್ಲ ನಮ್ಮ ಪಬ್ಲಿಕ್ ಟಿವಿ ರಂಗ ಒಂದು ಡೈಲಾಗ್ ಬಿಟ್ಬಿಟವನೇ ಏನ್ ಬಿಟ್ಟವನೇ ಗೊತ್ತಾ ಆ ಕೇಸ್ ಅಟೆಂಡ್ ಆಗ್ದಿರ ಕಳ್ಳಾಟ ಆಡ್ಕೊಂಡು ಗೋವಾದಲ್ಲಿ ರಂಗ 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 ಪಬ್ಲಿಕ್ ಟಿವಿ ರಂಗ ನಾನಂತೂ ಮಂಗ ಅಲ್ಲ ಕಳ್ಳಾಟ ಆಡೋಕೆ ಕಳ್ಳಾಟ ಆಡ್ತಾವ್ರೆ ಅಂತ ನಿನ್ನಂತ ಒಬ್ಬ ಪತ್ರಕರ್ತ ಒಬ್ಬ ಟಿ ವಿ ಚಾನಲ್ ಓನರ್ಗೆ ಗೊತ್ತಿರಬೇಕು ಒಬ್ಬ ಎಕ್ ಸಿ ಎಮ್ ಇನ್ನೂರು ಜನ ಹೊಡಿಕಲ್ಲ ಇನ್ನೂರು ಯಾರದು ಆಂಧ್ರ ಅಲ್ಲ ಇನ್ನೂರು ಆಂಧ್ರ ಫಿಗರ್ ಗಳ ಜೊತೆ ಮಲ್ಕಂಡ್ರೆ ಅದು ಕಳ್ಳಾಟ ಅಲ್ಲ ನಾನು ನನ್ನ ಗೋವಾದಲ್ಲಿ ಬಿಸ್ನೆಸ್ ಸೆಟ್ ಅಪ್ ಮಾಡಿಕೊಂಡು ನಾನು ಸಾವಿರಾರು ಕೋಟಿ ಸಂಪಾದನೆ ಮಾಡಿಕೊಂಡು ಕರ್ನಾಟಕಕ್ಕೋಸ್ಕರ ಕ್ಯಾಕರಿಸಿ ಭ್ರಷ್ಟರನ್ನ ಉಕ್ಕೊಂಡ್ರೆ ಅದು ಕಳ್ಳಾಟನಾ ಅಕಸ್ಮಾತು ಅದರಲ್ಲಿ ಏನೋ ಒಂದು ಡೇಟ್ ಮಿಸ್ ಆದರೆ ಏನೋ ಪೊಲೀಸವ್ರು ಬಂದರು ಎರಡು ಕಾರಲ್ಲಿ ಕರ್ಕೊಂಡು ಹೋದ್ರು ಹೊಸ ಬಟ್ಟೆ ಕೊಡ್ಸಿದ್ರು ಬೇಲೂ ಆಯಿತು ವಾಪಸ್ ಬಂದೆ ಸೆಂಟ್ರಲ್ ಇಂದ್ಯಾದ ಆಗಾಗ ರಂಗ ರಂಗ ನಾನು ನೀನು ಪ್ರಕಾರ ನಾನೇನು ನೀನು ನೀನು ಅನ್ಕೊಂಬಿಟ್ಟಿದ್ಯಾ ನಾನು ನೀನಾ ರಿಟರ್ನ್ ಮಾಡಿ ನಾನು ನೀನಾ ರಂಗ ಚಿಪ್ ಅಲ್ಲ ಎರಡು ಸಾವಿರ ರೂಪಾಯಿ నోటల్లి చిర చిప్ రంగీన కళ్ళాటో మోదీ గోస్కర కళ్ళాటో అల్వేనో రంగు బిజినెస్ నోవ దళ్ళాట ఆడతీన పబ్లిక్ టీవీ టీక నీన్ అల్వా ఎలా సత్యనే హి రంగా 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 ఐ లవ్ యు రంగా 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 ఐ లవ్ యు రంగ ఎలా మంగ ఏనప్పా ని కతే కళ్ళాట గోవా గోవ్ ರಂಗ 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 ಪಬ್ಲಿಕ್ ಟಿವಿ ರಂಗ ನಾನಂತೂ ಮಂಗ ಅಲ್ಲ ನಮ್ಮ ಪಬ್ಲಿಕ್ ಟಿವಿ ರಂಗ ಒಂದು ಡೈಲಾಗ್ ಬಿಟ್ಬಿಟೋನೆ ಏನ್ ಬಿಟ್ಟವನೇ ಗೊತ್ತಾ ಆ ಕೇಸ್ ಅಟೆಂಡ್ ಆಗ್ದಿರ ಕಳ್ಳಾಟ ಆಡ್ಕೊಂಡು ಗೋವಾದಲ್ಲಿ ಇದ್ನ ರಂಗ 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 ಪಬ್ಲಿಕ್ ಟಿವಿ ರಂಗ ನಾನಂತೂ ಮಂಗ ಅಲ್ಲ ಕಳ್ಳಾಟ ಆಡಕ್ಕೆ ಕಳ್ಳಾಟ ಯಾರು ಆಡ್ತಾವ್ರೆ ಅಂತ ನಿನ್ನಂತ ಒಬ್ಬ ಪತ್ರಕರ್ತ ಒಬ್ಬ ವಿ ಚಾನಲ್ ಓನರ್ಗೆ ಗೊತ್ತಿರಬೇಕು ಒಬ್ಬ ಎಕ್ ಸಿ ಎಮ್ ಇನ್ನೂರು ಜನ ಹೊಡೆ ಇನ್ನೂರು ಯಾರದು ಆಂಧ್ರ ಅಲ್ಲ ಇನ್ನೂರು ಆಂಧ್ರ ಫಿಗರ್ಗಳ ಜೊತೆ ಮಲ್ಕಂಡ್ರೆ ಅದು ಕಳ್ಳಾಟ ಅಲ್ಲ ನಾನು ನನ್ನ ಗೋವಾದಲ್ಲಿ ಬಿಸ್ನೆಸ್ ಸೆಟ್ ಅಪ್ ಮಾಡಿಕೊಂಡು ನಾನು ಸಾವಿರಾರು ಕೋಟಿ ಸಂಪಾದನೆ ಮಾಡಿಕೊಂಡು ಕರ್ನಾಟಕಕ್ಕೋಸ್ಕರ ಕ್ಯಾಕರಿಸಿ ಭ್ರಷ್ಟ ಉಕ್ಕೊಂಡ್ರೆ ಅದು ಕಳ್ಳಾಟನಾ ಅಕಸ್ಮಾತ್ ಅದರಲ್ಲಿ ಏನೋ ಒಂದು ಡೇಟ್ ಮಿಸ್ ಆದ್ರೆ ಏನೋ ಪೊಲೀಸರು ಬಂದರು ಎರಡು ಕಾರಲ್ಲಿ ಕಾರ್ಕೊಂಡು ಹೋದ್ರು ಹೊಸ ಬಟ್ಟೆ ಕೊಡಿಸಿದ್ರು ಬೇಲು ಆಯ್ತು ವಾಪಸ್ ಬಂದೆ ಸೆಂಟ್ರಲ್ ಇಂದಿನ ಆಗಾಗ ರಂಗ ರಂಗ ನಾನು ನೀನು ಪ್ರಕಾರ ನಾನೇನು ನೀನು ನೀನು ಅನ್ಕೊಂಬಿಟ್ಟಿದ್ಯಾ ನಾನು ನೀನ ರೇಟ್ ಏನ್ ಮಾಡೋ ಹಂಚಿರು ನಾನು ನೀನ ರಂಗ ಚಿಪ್ ಅಲ್ಲ ಎರಡು ಸಾವಿರ ರೂಪಾಯಿ ನೋಟಲ್ಲಿ ಚಿಪ್ ಇರೋ ಅಂತ ಚಿಪ್ ರಂಗಲ್ಲ ನೀನು ನೀನು ನೀನ ಕಳ್ಳಾಟ ಆಡೋದು ಮೋದಿಗೋಸ್ಕರ ಕಳ್ಳಾಟ ಆಡೋದು ನೀನು ರಂಗ ಆ ಆಮೇಲೆ ನಾನು ಬಿಸ್ನೆಸ್ ನಾನು ಗೋವಾದಲ್ಲಿ ಕಳ್ಳಾಟ ಆಡ್ತೀನಿ ಪಬ್ಲಿಕ್ ಟಿವಿ ಇಟ್ಕೊಂಡು ನೀನ್ ಕಳ್ಳಾಟ ಆಡ್ತೇ ಅಲ್ವಾ ಎಲ್ಲ ಸತ್ಯನೇ ಹೇಳ್ತಿದ್ಯ ರಂಗ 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 ಐ ಲವ್ ಯು ರಂಗ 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 ಐ ಲವ್ ಯು ರಂಗ ಎಲ್ಲಾ ಮಂಗ ಏನಪ್ಪಾ ನಿಂದ್ರ ಕತೆ